ಮಾನ್ಯ ಸಭಾಪತಿಗಳೇ, ನಮ್ಮೆಲ್ಲರ ಅತ್ಯಂತ ಹಿರಿಯರಾಗಿರ್ತಕ್ಕಂಥ, ರಾಜ್ಯ ಕಂಡ ಅತ್ಯಂತ ಶ್ರೇಷ್ಠ ವ್ಯಕ್ತಿಯಾಗಿರ್ತಕ್ಕಂಥ ಶಾಮನೂರು ಶಿವಶಂಕರಪ್ಪನವರು ನಿನ್ನೆ ತಾನೇ ಮೃತಪಟ್ಟಿರುವಂಥ ವಿಷಯ ಬಹಳ ದುಃಖಕರವಾದಂಥ ವಿಷಯ. ಅವರ ಇಡೀ ಜೀವನದಲ್ಲಿ ಸರಳ ಸಜ್ಜನಿಕೆಯಿಂದ ಇಡೀ ಸಮಾಜಕ್ಕೆ ಮಾದರಿಯಾಗುವಂಥ ರೀತಿಯಲ್ಲಿ ಶೈಕ್ಷಣಿಕಕ್ಕೆ, ರಾಜಕೀಯವಾಗಿ ಮತ್ತು ಉದ್ಯಮವಾಗಿ ಸಾಕಷ್ಟು ಬೆಳವಣಿಗೆ ನೋಡಿ ದಾವಣಗೆರೆಯಲ್ಲಿ ಉದ್ಯಮ ಸ್ಥಾಪಿಸುವುದರಲ್ಲಿ ಮತ್ತು ರಾಜಕೀಯವಾಗಿ ಹಾಗೂ ಶೈಕ್ಷಣಿಕವಾಗಿ ಅಭಿವೃದ್ಧಿಪಡಿಸುವಲ್ಲಿ ಸಾಕಷ್ಟು ಪ್ರಯತ್ನ ಮಾಡಿರ್ತಕ್ಕಂಥವ್ರು. ಅವರು ರಾಜಕೀಯ ಜೀವನ ನಗರಸಭಾ ಸದಸ್ಯರಾಗಿ, ನಗರಸಭಾ ಅಧ್ಯಕ್ಷರಾಗಿ ಮುಂದುವರೆದು 6 ಬಾರಿಗೆ ಶಾಸಕರಾಗಿ, ಸಚಿವರಾಗಿ, ಲೋಕಸಭಾ ಸದಸ್ಯರಾಗಿ, ಈಗ ಹಾಲಿ ಸದನದಲ್ಲಿ ಸದಸ್ಯರಾಗಿರ್ತಕ್ಕಂಥ ಶ್ರೀಮಾನ್ ಶಾಮನೂರು ಶಿವಶಂಕರಪ್ಪನವರು ಅವರ ಪ್ರಯತ್ನದಿಂದ ಶೈಕ್ಷಣಿಕ ವಿಷಯದಲ್ಲಿ ರಾಜ್ಯ, ದೇಶ, ವಿದೇಶಗಳಲ್ಲಿ ದಾವಣಗೆರೆ ಬಗ್ಗೆ ಮತ್ತು ಬಾಬೂಜಿ ಟ್ರಸ್ಟ್ನ ಬಗ್ಗೆ, ಶಾಮನೂರು ಶಿವಶಂಕರಪ್ಪನವರ ಬಗ್ಗೆ ನೆನೆಸುವಂಥವರು ಸಾವಿರಾರು ಸಂಖ್ಯೆಯಲ್ಲಿದ್ದಾರೆ. ಯಾವುದೇ ಭಾಗಕ್ಕೆ ಹೋದಾಗ ಅಲ್ಲಿ ಸಿಕ್ಕಿರ್ತಕ್ಕಂಥ ಡಾಕ್ಟ್ರುಗಳಾಗಲಿ, ಇಂಜಿನಿಯರ್ಗಳಾಗಲಿ, I am a student of from Davanagere ಅಂತೇಳಿ ಹೇಳುವಂಥ ಒಂದು ಹೆಮ್ಮೆ ವಿಷಯ ನಾವೆಲ್ಲರೂ ಕೇಳಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಅಖಿಲ ಭಾರತ ವೀರಶೈವ ಸಮಾಜದ ಅಧ್ಯಕ್ಷರಾಗಿ ಸಮಾಜ ಸೇವೆ ಸಹಿತ ಸಲ್ಲಿಸಿರ್ತಕ್ಕಂಥವ್ರು. ರಾಜಕಾರಣದಲ್ಲಿ ಭಾಳ ನಿಷ್ಠುರವಾಗಿದ್ದು ಕಾಂಗ್ರೆಸ್ ಪಕ್ಷದಲ್ಲಿ ಅತ್ಯಂತ ನಿಷ್ಠಾವಂತ ಪ್ರಮುಖರಾಗಿ ಅನೇಕ ವರ್ಷಗಳ ಬಹುಕಾಲ ಕಾಂಗ್ರೆಸ್ ಪಕ್ಷದಲ್ಲಿ ಟ್ರೆಜರರ್ ಆಗಿ ಕೆಲಸ ಮಾಡಿರ್ತಕ್ಕಂಥವ್ರು. ಸೊ ಅವರು ಇಡೀ ಅವ್ರ ಕುಟುಂಬ ಅತಿ ದೊಡ್ಡ ಕುಟುಂಬ, ಎಲ್ಲರೂ ಇಡೀ ಸಮಾಜಕ್ಕೆ ಮಾರ್ಗದರ್ಶನ ಆಗುವಂಥ ರೀತಿಯಲ್ಲಿ ಅವರ ಪುತ್ರರಾಗಲಿ, ಅವರ ಕುಟುಂಬ ವರ್ಗದವರಾಗಲಿ ಎಲ್ಲರೂ ಸಮಾಜದಲ್ಲಿ ಸರಳ ಸಜ್ಜನತೆಯಿಂದ ಸಾಕಷ್ಟು ಸೇವೆ ಸಲ್ಲಿಸ್ತಕ್ಕಂಥವ್ರು. ದಾನ ಧರ್ಮ ಜೊತೆಯಲ್ಲಿ ಎಲ್ಲ ಪಕ್ಷದಲ್ಲಿ ಅವರಿಗೆ ಸ್ನೇಹಿತರಾಗಿದ್ದಂಥವ್ರು, ಎಲ್ಲ ಮುಖ್ಯಮಂತ್ರಿಗಳು ನೋಡಿದ್ದಾರೆ, ಎಲ್ಲರೂ ನೋಡಿರ್ತಕ್ಕಂಥವ್ರು ಮತ್ತು ಎಲ್ಲ ಅಜಾತಶತ್ರುವಾಗಿ ಬೆಳೆದು ಬಂದಿರತಕ್ಕಂಥ ಶಾಮನೂರು ಶಿವಶಂಕರಪ್ಪನವರು ಇಂದು ನಮ್ಮನ್ನು ಬಿಟ್ಟೋಗಿದ್ದಾರೆ. ಅವರ ಮಾಡಿರುವಂಥ ಅನೇಕ ಅಭಿವೃದ್ಧಿ ಕೆಲಸಗಳ ಬಗ್ಗೆ ಇರ್ಬೋದು, ಅವರ ದಿಟ್ಟ ನಿರ್ಧಾರಗಳಿರ್ಬೋದು, ಶೈಕ್ಷಣಿಕ ವಿಷಯದಲ್ಲಿ ಅವರು ಸಾಧಿಸತಕ್ಕಂಥ ಅನೇಕ ಅಭಿವೃದ್ಧಿ ವಿಷಯದಲ್ಲಿ ಮತ್ತು ಇಡೀ ದಾವಣಗೆರೆ ಅಭಿವೃದ್ಧಿಗೆ ಅವರು ದಾವಣಗೆರೆಯಲ್ಲಿ ಸಾಮ್ರಾಜ್ಯವನ್ನೇ ಮಾಡುವಂಥ ರೀತಿಯಲ್ಲಿ ಇವತ್ತು ದಾವಣಗೆರೆ ಅಂದರೆ ಶಾಮನೂರು ಶಿವಶಂಕರಪ್ಪನ ಅಂತ ಹೇಳ್ತಾರೆ. ಆ ರೀತಿಯಾಗಿ ಅವರು ಆ ಜಿಲ್ಲೆಯ ಅಭಿವೃದ್ಧಿಗಾಗಿ ಅವರು ಮಾಡಿರತಕ್ಕಂಥ ಅನೇಕ ಅಭಿವೃದ್ಧಿ ಕೆಲಸಗಳು ಈ ರೀತಿಯಾಗಿ ಅತ್ಯಂತ ಹಿರಿಯರಾಗಿರ್ತಕ್ಕಂಥ ಶಾಮನೂರು ಶಿವಶಂಕರಪ್ಪನವರು ನಮ್ಮನ್ನೆಲ್ಲನೂ ಬಿಟ್ಟು ಅಗಲಿದ್ದಾರೆ. ಅವರಿಗೆ ಆತ್ಮಕ್ಕೆ ಚಿರಶಾಂತಿ ಸಿಗಲಿ, ಅವರ ಕುಟುಂಬಕ್ಕೆ ಮತ್ತು ಅವರ ಅಭಿಮಾನಿಗಳಿಗೆ ದುಃಖವನ್ನು ಭರಿಸತಕ್ಕಂಥ ಒಂದು ಶಕ್ತಿ ಪ್ರದರ್ಶಿಸಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥಿಸಿ ಏನು ನಮ್ಮ ಸಭಾನಾಯಕರು ಪ್ರಸ್ತಾವನೆಗೆ ಅನುಮೋದನೆ ವ್ಯಕ್ತಪಡಿಸ್ತಾರೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.